ಯಾರು
ಆಂಜನೇಯವರು, ನಾವು ರಾಮ ದೇವಸ್ಥಾನಕ್ಕೆ ಅಲ್ಲೇನ್ ಕೈ ಮುಗಿಯೋದು, ಇಲ್ಲೇ ನಮ್ಮ ಸಿದ್ದರಾಮಯ್ಯ ಅವರು ಇದ್ದಾರೆ, ಅವರೇ ರಾಮ, ನಾವು ಅವ್ರಿಗೆ ಕೈ ಮುಗ್ಕೊಂತೀವಿ ಅನ್ನೋ ಒಂದು ಮಾತು ಹೇಳಿ
ಇರ್ಬೋದು, ಅದ್ಯಾರೋ ಆಂಜನೇಯ ಅಂತ ಹೇಳಿ ಮಿನಿಸ್ಟರ್ ಅಂತೆ ಅವರು, ಸಿದ್ದರಾಮಯ್ಯ ಅವರೇ ರಾಮ ayodhya ಗೆ ಯಾಕೆ ಇರ್ಬೋದು. ವಿಧಾನಸೌಧದಲ್ಲಿ ನಾಳೆಗೆ ಅವನಿಗೆ ರಾಮನ್ ಸಿದ್ದರಾಮಯ್ಯಂಗ್ ರಾಮನ್ ವೇಷ, ನಿನ್ಗೆ ಹನುಮಂತನ ವೇಷ ಹಾಕೊಂಡು ಬನ್ನಿ ಅಲ್ಲಿಗೆ. ಇದಕ್ಕೆ ಆಂಜನೇಯ ಇವನ್ ಹಾಕೊಳ್ಳಿ, ಆ ಸಿದ್ದರಾಮಯ್ಯ ಅವ್ರಿಗೆ ರಾಮಂದಾಕಿ ಬಾಣ ಬಿಲ್ಲು ಕೊಟ್ಟು ಒಂದ್ ಮುಡಿ ಹಾಕಿ ಅತ್ಲ ಕಡೆಗೆ ಕರ್ಕೊಂಬನ್ರಿ.
ಓ, ಇವರು ಆಂಜನೇಯ, ಅವರು ರಾಮ, ಈ ರೀತಿ ಅರ್ಥದಲ್ಲಿ
ನೀವು ಮತ್ತೆ ಸೀತೆ ಬೇಕು ಅಂತಂದ್ರೆ ಅದು ಹೆಬ್ಬಾಳ್ಕರ್ ಇದ್ದಾರೆ, ಅವ್ರಿಗೆ ಹಾಕಿ ಅದನ್ನ
ಓ, ಅವ್ರ ಸೀತೆ ಪಟ್ಟ ಅವ್ರಿಗೆ ಅದು
ಹಾಕಿ. ಆ ಲಕ್ಷ್ಮಣನ್ ಬೇಕು ಅಂತಾರೆ ನಮ್ ಡಿ ಕೆ ಶಿವಕುಮಾರ್ ಇದ್ದಾರೆ, ಮಾಡ್ಕೊಳ್ಳಿ, ಕರ್ಕೊಂಬನ್ನಿ ವಿಧಾನಸೌಧಕ್ಕೆ, ನೋಡೋಣ ರಾಮ ಹೆಂಗಿರ್ತಾನೆ ಅಂತ ನಾವು ನೋಡ್ಬೇಕು, ಕಣ್ ತುಂಬ್ಕೋಬೇಕು ಅಂತ ಆಸೆ ಇದೆ.
ಅದೇ ಸಿದ್ದರಾಮಯ್ಯನವ್ರಿಗೆ ರಾಮನ ವೇಷ ಹಾಕ್ಬೇಕು ಅಂತ
ಇವ್ರು ರಾಮ ಇಲ್ಲೇ ಇದ್ದಾನೆ ಅಂದ್ಮೇಲೆ ರಾಮನ್ ತರ ಕಾಣಕ್ಕೇನಯ್ಯ?
ಆ ರೀತಿ ಆ ಅರ್ಥದಲ್ಲಿ ನೀವು ಹೇಳ್ತಾ ಇದ್ದೀರಿ.
ಅಲ್ಲ, ಈಗ ರಾಮ ಇಲ್ಲೇ ಇದ್ದಾನೆ ಅಂದ್ಮೇಲೆ ಒಂದು ಬಂಗಾರದ ಕಿರೀಟ ಮಾಡ್ಸೋದ್ ಕಷ್ಟವೇ. ಹತ್ತು ಸಾವಿರ ಕೋಟಿನ ಇವರು ಕೊಟ್ಟಿ ಯಾರು ಆ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿಯನ್ನು ನಾನು ಕೊಟ್ಟಿದ್ದೀನಿ ಅಂತ ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ.
ayodhya ಯಲ್ಲಿ ಖರ್ಚು ಮಾಡಿ
ಹತ್ತು ಸಾವಿರ ಕೋಟಿ ಏನಾಗಲ್ಲ, ಒಂದ್ ಬಂಗಾರದ ಕಿರೀಟ, ಒಂದ್ ಬಂಗಾರದ ಬಿಲ್ಲು, ಒಂದು ಇದನ್ನ ಮಾಡಿಸ್ಕೊಟ್ಟು ಸಿದ್ದರಾಮಯ್ಯ ಅವ್ರನ್ನ ಕರ್ಕೊಂಬಂದ್ರಿ ರಾಮ ಅಂತ. ನಮ್ ಬೇಡ ಅಂತ ಇಲ್ಲ, ನಾವು ವ್ಯಂಗ್ಯ ಅಲ್ಲ ಇದು, ಸತ್ಯವಾಗಿ ನಮ್ ಕಣ್ಣಲ್ಲೂ ನೋಡ್ಬೇಕು.
ಸೀರಿಯಸ್ ಆಗಿ ಹೇಳ್ತಾರೆ.
ಸಿದ್ದರಾಮಯ್ಯ ಅವ್ರು ರಾಮನ್ ಪಾತ್ರ ಹಾಕೊಂಡ್ರೆ ಹೆಂಗ್ ಕಾಣ್ತಾರೆ, ನಮ್ಮ ಆ ಅಮ್ಮವರು ಆ ಇವರು ಹೆಬ್ಬಾಳ್ಕರ್ ಅಮ್ಮ ಅವರು ಸೀತೆ ಪಾತ್ರ ಹಾಕೊಂಡ್ರೆ ಹೆಂಗ್ ಕಾಣ್ತಾರೆ, ಆ ನಮ್ಮ ಆಂಜನೇಯನವರಲ್ವಾ ಅದ್ ಹೇಳಿರೋದು, ನೀವ್ ಹೇಳ್ತಿರೋದು, ಅವರು ಹನುಮಂತನ ಪಾತ್ರ ಹಾಕೊಂಡ್ರೆ ಹೆಂಗ್ ಕಾಣ್, ಈ ಪಾತ್ರಗಳನ್ನೆಲ್ಲ ನಾವು ಕರ್ನಾಟಕದ ಜನ ಕಣ್ ತುಂಬ್ಕೋಬೇಕು.
ಹೌದು ಹೌದು,
ಅಲ್ಲಿಗೆ ಯಾಕೆ ಹೋಗ್ಬೇಕು, ayodhya ಗೆ ಯಾಕೆ ಹೋಗ್ಬೇಕು?
ಅಂದ್ರೆ ಇಲ್ಲೇ ನೋಡ್ಕೊಂಡ್ಬಿಡೋಣ, ಇಲ್ಲೇ ದರ್ಶನ ಮಾಡ್ಕೊಂಡ್ಬಿಡೋಣ.
ಇಲ್ಲೇ ನೋಡೋಣ ವಿಧಾನಸೌಧಕ್ಕೆ. ರಾಮ ಬಂದ ನಮ್ಮ ಸ್ವಾಮಿ ಬಂದ ನಮ್ಮ, ನಾ ಕರ್ಕೊಂಡ್ ಬನ್ರಿ.
ಈಗ ayodhya ಬಗ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಿದ್ದರಾಮಯ್ಯವರ ಸ್ವಲ್ಪ ನಡೆಗಳು ಸ್ವಲ್ಪ ನಮ್ಗೆ ಅನುಮಾನ ಅನಿಸುತ್ತೆ.
ಏನೇನು
ಯಾಕಂದ್ರೆ ಒಂದು, ಅವರು ದೇವರ ಭಕ್ತರು, ಅವರೇನೋ ದೇವರಿಲ್ಲ ನಾಸ್ತಿಕರಲ್ಲ, ಆಸ್ತಿಕರು ಕೂಡ ಅವರು.
ಹೌದಾ?
ಆದ್ರೆ ಅವರು ಮಸೀದಿಗೂ ಹೋಗ್ತಾರೆ, ದೇವಸ್ಥಾನಕ್ಕೂ ಹೋಗ್ತಾರೆ. ಆದ್ರೆ ayodhya ವಿಚಾರ ಬಂದಾಗ ಮಾತ್ರ ಯಾಕೋ ಒಂದ್ ಸ್ವಲ್ಪ ಪುರಿಮುಖದಲ್ಲಿ ಮಾತಾಡ್ತಾರೆ. ಯಾಕಿರ್ಬೋದು ಅಂತ ನಿಮ್ಮ ಅಭಿಪ್ರಾಯ?
ಅದು ನೀವು ಹೇಳಿದ್ದು ನಾನು ಒಂದು ನೋಡಿದ್ದೀನಿ. ಅವರು ಹೇಳಿಕೆ ಕೊಡ್ತಾರೆ, ayodhya ಗಾದ್ರೆ ಕೊಡಲ್ಲ ಕಣ್ರಿ, ನಾನು ಇಲ್ಲಿ ಕಟ್ಟಬಾರ್ದೇನ್ರಿ, ಇಲ್ಲಿ ಕಟ್ಟಿದ್ರೆ ನಾನು ಕೊಡ್ತಿದ್ದೆ ಕಣ್ರಿ, ayodhya ಕಾ ಇದು ಡಿಸ್ಟ್ರಿಬ್ಯೂಟ್ ಇರುವಂತದ್ದು ಜಾಗ ಅದು. ಆಗ ನಿಮ್ಮ ಚಾನಲ್ನ ಹುಡುಗ ಹೇಳ್ತಾನೆ, ಇಲ್ಲ ಅದೆಲ್ಲ ತೀರೋಯ್ತಲ್ಲ ಆ ಸಾರ್, ಕೋರ್ಟಲ್ಲೆಲ್ಲ ತೀರ್ಮಾನ, ಅದ್ ಏನೇ ಬಂದಿರ್ಲಿ ಅದ್ ಯಾವತ್ತು ಡಿಸ್ಟ್ರಿಬ್ಯೂಟ್ ಜಾಗನೇ ಅಂತ ಹೇಳ್ತಾರೆ, ಒತ್ತಿ ಹೇಳ್ತಾರೆ.
ಕೋರ್ಟಲ್ಲಿ ಡಿಸೈಡ್ ಆಗ್ಬಾರ್ದು.
ಅವ್ರ ಮನಸ್ಸಿನಲ್ಲಿ ಒಂದು ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನ ವಿರೋಧ ಮಾಡಿ ಅದ್ ಯಾವತ್ತು ಡಿಸ್ಟ್ರಿಬ್ಯೂಷನ್ ಜಾಗ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ನೀವು ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ನ್ಯಾಯಾಲಯದ ತೀರ್ಪಿಗೆ ಅವ್ರಿಗೆ ಮನ್ನಣೆ ಇಲ್ಲ. ಅವರೊಬ್ರು ವಕೀಲರು, ಸಿದ್ದರಾಮಯ್ಯನವರು ಒಬ್ಬ ವಕೀಲರು.
ಯಾವತ್ತೂ ಅದು ಡಿಸ್ಟ್ರಿಬ್ಯೂಷನ್ ಜಾಗ ಅಲ್ಲಿ ಕೊಡಲ್ಲ ನಾನು ಅಂತ ಹೇಳ್ತಾರೆ. ಸಂತೋಷ, ಅವರವರ ಇಷ್ಟ, ಕೊಡೋದು ಬಿಡೋದು ನಾ ಅಲ್ಲ, ಅದಿರ್ಲಿ.
ಜೊತೆಗೆ ಆಂಜನೇಯವರು ಒಂದು ಮಾತು ಹೇಳ್ತಾರೆ,
ನಾನು ಈ ಸಿದ್ದರಾಮಯ್ಯ ಅವ್ರದ್ದೇ ಮುಗಿಸ್ಬಿಡ್ತೀನಿ. ನಿನ್ನೆನೋ ಮೊನ್ನೆನೋ ಒಂದು ಮಾತು ಹೇಳ್ತಾರೆ, ಅಲ್ಲ ನನ್ನನ್ನ ರಾಮ ಅಂದ್ರೆ ಉದ್ಘಾಟನೆ ಕರ್ದಿಲ್ಲ ಅಂತ ಹೇಳ್ತೀವಿ. ಇವತ್ತೊಂದು ವಿಡಿಯೋ ಬರ್ತದೆ, ಇವತ್ತೋ ನಿನ್ನೆನೋ ನೀವು ಮಾಡಿರೋದು, ಪಾಟೀಲ್ ಅವರು ಒಳಕ್ ಹೋಗ್ತಾರೆ ದೇವಸ್ಥಾನದೊಳಕ್ಕೆ, ನೀವು ದೇವಸ್ಥಾನದೊಳಗ್ ಬಾಕ್ಲಲ್ಲಿ ನಿಂತ್ಕೊಂಡು ನಾ ಬರುದಿಲ್ಲ ಅಂತ. ಅದನ್ನ ನಮ್ಮ ಹುಡುಗರು ಏನ್ ಮಾಡ್ತಾರೆ, ಕೆಳಗಡೆ ಒಂದ್ ಮಸೀದಿ ಒಳಗ್ ಹೋಗ್ಬಿಟ್ಟು ಅಡ್ಡಡ್ಡ ಬೀಳೋದನ್ನ ಹಾಕ್ತಾರೆ ಅದ್ರ ಕೆಳಗಡೆಗೆ. ಇವತ್ತು ನೋಡಿ, ನಾನು ಹೇಳೋಂತ ಸಿದ್ದರಾಮಯ್ಯ ಅವ್ರು ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಹ್ಮ್ ನಮ್ ಕುಮಾರಣ್ಣ ಅವ್ರು ಜೆ ಡಿ ಎಸ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಎಷ್ಟಿದೆ ಅಂತ ಅಂದ್ರೆ ನೀವು ಮಾಡಿದ ತಪ್ಪುಗಳನ್ನ ತಕ್ಷಣಕ್ಕೆ ಎರಡನ್ನು ಜೋಡಿಸ್ತಾರೆ ನಮ್ಮ ಹುಡುಗರು.
ಹಿಂದೆ ಮುಂದೆ ಅಂದು ಇಂದು ಅಂದು ಇಂದು ಎರಡು ವಿಂಡೋ ಮಾಡ್ಬಿಟ್ಟು
ನೀನ್ ಏನ್ ಮಾಡಿದ್ದೆ, ಈಗ ಏನ್ ಮಾಡ್ತಿದ್ಯಾ, ಮುಂದಕ್ಕೆ ಏನ್ ಮಾಡ್ತೀಯ ಎಲ್ಲ ಮಾಡಿ ನಾನ್ ದುಡ್ಡು ಕೊಡಲ್ಲ ಅಂದಿದ್ದು, ರಾಮಂದ್ರಕ್ ನಾನ್ ಕರೀಲಿಲ್ಲ ಅಂದಿದ್ದು. ಅಲ್ಲ, ನೀನ್ ಅವತ್ತು ನನಗ್ ರಾಮಂದ್ರನ್ನೇ ಬೇಡ ಅಂದೋ ನನ್ ಮತ್ತೆ ಕರ್ದೇನ್ ಪ್ರಯೋಜನ? ಧಿಕ್ಕರಿಸುವಾಗ ನೀ ನೀನು ಅದನ್ನ ಒಪ್ಕೊಂಡು, ಈಗ ಮದುವೆ ಕರೆಯೋದು ನಮ್ ನಮ್ಮ ಈ ನಮ್ ಪದ್ಧತಿ.
ಪದ್ಧತಿ
ಅದನ್ನ ಮೊದ್ಲೇ ನೀನ್ ಏನನ್ನ ಮದ್ವೆ ಮಾಡಿದ್ರೆ ನಾನ್ ಕರಿಬೇಡ ಕಣ್ಲಾ ಅಂತ ಅಂದ್ಮೇಲೆ ಮತ್ ಹೋಗ್ಬಿಟ್ಟು ನಿನ್ನ ಬರೇನ ಮದ್ವೆ ಮಾಡ್ತಿದ್ದೀನಿ ಅಂದ್ರೆ ಅದಕ್ಕೆ ಅರ್ಥ ಇರಲ್ಲ.
ಮತ್ತೆ ಕರೀಲಿ.
ಜೊತೆಗೆ ಸನಾತನ ಧರ್ಮ ಏ ಸಿದ್ದರಾ ಸಿದ್ದರಾಮಯ್ಯನವರೇ, ಸನಾತನ ಧರ್ಮ ಹೇಳೋದೇ ಅಷ್ಟು.
ಅಲ್ಲ, ರಾಮನಿಗೂ ಪಕ್ಷಗಳಿಗೂ ಸಂಬಂಧ ಏನು ಅನ್ನೋದು ನನಗೆ ಅರ್ಥ ಆಗ್ತದೆ.
ನೀನು ಎಷ್ಟೇ ನನ್ನನ್ನು ದ್ವೇಷ ಮಾಡಿದ್ರು ನಾನು ನಿನ್ನನ್ನು ದ್ವೇಷ ಮಾಡುವುದಿಲ್ಲ ಅಂತ. ಆದ್ರೆ ನಿಮ್ಗೆ ಮಹಮ್ಮದೀಯರ ಮೇಲೆ ಒಲವಿರ್ಬೋದು, ನಿಮ್ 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 ವೈಯಕ್ತಿಕ, ಅದನ್ನ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಬರೋಲ್ಲ. ಆದ್ರೆ ಇನ್ನೊಬ್ಬನ ಮನಸ್ಸನ್ನ ನೋಯಿಸುವಂಥದ್ದು ಇದೆಯಲ್ಲ, ಅದು ನಿಮಗೆ ಶ್ರೇಯಸ್ಸಲ್ಲ. ಅದು ಅವ್ರ ಬಗ್ಗೆ ನಾವು ಮಾತಾಡಕ್ ಹೋದ್ರೆ ಈ ರಾಜ್ಯದಲ್ಲಿ ಅದು ಯಾಕೋ ಅದು ಸರಿ ಹೊಂದಲ್ಲ ಅನ್ಸುತ್ತೆ.